ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, ನ್ಯೂಸ್ ಕರ್ನಾಟಕ ಒನ್ ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದ ಶ್ರೀ ಚೌಡೇಶ್ವರಿ ದೇವಾಲಯ ನ್ಯೂಸ್. ಸರ್ವಶಕ್ತಿ ಶ್ರೀ ಚೌಡೇಶ್ವರಿ ದೇವಾಲಯ ಹನ್ನೆರಡನೇ ವಾರ್ಷಿಕೋತ್ಸವ ಮಹೋತ್ಸವ ಪ್ರಯುಕ್ತ ಸುದ್ದಿಗೋಷ್ಠಿ ನಡೆದ ಸುದ್ದಿ ನಿಮ್ಮ ನ್ಯೂಸ್ ಕರ್ನಾಟಕ ಒನ್ನರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪಾರ್ಕ್ ರಸ್ತೆಯಲ್ಲಿರುವ ಸರ್ವಶಕ್ತಾತ್ಮಕ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ಭೂವ್ಯಾಜ್ಯ ಮತ್ತು ಲೋಕ ಕಲ್ಯಾಣಾರ್ಥವಾಗಿ ವಾರಾಹಿ ಹೋಮ ಸರ್ವಶಕ್ತಾತ್ಮಕ ಶ್ರೀ ಚೌಡೇಶ್ವರಿ ದೇವಾಲಯದ ಹನ್ನೆರಡನೇ ವಾರ್ಷಿಕೋತ್ಸವ ಮಹೋತ್ಸವ ಕಾರ್ಯಕ್ರಮ ಇದೇ ಏಪ್ರಿಲ್ ಇಪ್ಪತ್ತೊಂಬತ್ತು ಮತ್ತು ಮಂಗಳವಾರ ಏಪ್ರಿಲ್ ಮೂವತ್ತು ಬುಧವಾರ ಎರಡು ದಿನಗಳ ಕಾಲ ನಡೆಯಲಿದೆ. ದೇವನಹಳ್ಳಿ ಪಟ್ಟಣ ಹಾಗೂ ತಾಲೂಕು, ಜಿಲ್ಲೆ ಮತ್ತು ಹೊರರಾಜ್ಯಗಳಿಂದ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ತಾಯಿಯಲ್ಲಿ ಹರಕೆ ಹೊತ್ತು ತಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಂಡು ತಾಯಿಯ ಆಶೀರ್ವಾದವನ್ನ ಪಡೆಯುತ್ತಿದ್ದಾರೆ. ಹಾಗಾಗಿ ಇದೇ ಏಪ್ರಿಲ್ ಮೂವತ್ತಕ್ಕೆ ಹನ್ನೆರಡನೇ ವಾರ್ಷಿಕೋತ್ಸವ ಪ್ರಯುಕ್ತ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ನಡೆಯುವ ಭೂವ್ಯಾಜ್ಯ ಮತ್ತು ಲೋಕ ಕಲ್ಯಾಣಾರ್ಥವಾಗಿ ವಾರಾಹಿ ಹೋಮದಲ್ಲಿ ಪ್ರತಿಯೊಬ್ಬರೂ ಪಾಲ್ಗೊಂಡು ನೆಮ್ಮದಿಯ ಜೀವನ ನಡೆಸುವಂತಾಗಲಿ ಎಂದು ಶ್ರೀ ಚೌಡೇಶ್ವರಿ ದೇವಾಲಯದ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಎಸ್ಎಲ್ಎನ್ ಶ್ರೀ ಅಶ್ವಥ ನಾರಾಯಣ್ ಆಶಿಸಿದ್ದಾರೆ.
ಬಹಳ ವಿಜೃಂಭಣೆ ನಡೀತಾ ಇದೆ. ಆ ತಾಯಿ ಚೌಡೇಶ್ವರಮ್ಮ ಪಾದ ನಮಸ್ಕರಿಸ್ತಾ, ಇಡೀ ನಮ್ಮ ತಾಲೂಕಿನಲ್ಲಿ ಹೋದ ಒಂದು ಚುನಾವಣೆಯಲ್ಲಿ, ಎಂ ಪಿ ಚುನಾವಣೆಯಲ್ಲಿ ಇಡೀ ತಾಲೂಕೆಲ್ಲ ಓಡಾಡಿದೆ ನಮ್ಮ ಪಕ್ಷದಿಂದ. ಎಲ್ಲೇ ಹೋದ್ರು ಕೂಡ ಮನೆ ಮಾತಾಗಿ ನಾವು ಹೋದಾಗ ಚೌಡೇಶ್ವರಮ್ಮನ ಒಂದು ಇದನ್ನ ಹೇಳೇ ಹೇಳ್ತಾರೆ, ಆ ಹೆಸರು ಹೇಳೇ ಹೇಳ್ತಾರೆ. ಆ ಅಮ್ಮ ಪ್ರಭಾವ ಏನು ಅನ್ನೋದನ್ನ ಅವರೇ ಹೋಲಿಸಿ ಹೋಲಿಸ್ತಾರೆ, ಅವ್ರ ಬಾಯಿಂದಲೇ ಕೇಳ್ಬೋದು. ಎಷ್ಟೋ ಜನ ಒಳ್ಳೊಳ್ಳೆ ಕೆಲಸಗಳಾಗಿದೆ. ಅವ್ರು ಹೇಳ್ತಾರೆ, ಸರ್ ನಾವು ಒಪ್ಕೊಂಡ್ಬಂದ್ವಿ, ನಾವು ಹರಕೆ ಮಾಡ್ಕೊಂಡ್ ಬಂದಿದ್ವಿ, ನಮ್ಗೆ ಈ ಕೆಲಸ ಆಯಿತು, ಆ ಕೆಲಸ ಆಯಿತು ಅಂತ. ಹಳ್ಳಿಗಳಲ್ಲಿ ನಮ್ಮ ತವರಲ್ಲಿ ಎಲ್ಲರೂ ಚಿರಪರಿಚಿತ ಬಿಡಿ. ಹಳ್ಳಿಗಳಲ್ಲಿ ಆ ಒಂದು ರೀತಿಯಲ್ಲಿ ಹೇಳ್ಬೇಕಾದ್ರೆ ಆ ತಾಯಿ ಇಲ್ಲಿ ನೆಲೆಸಿದ್ದಾರೆ. ಎಲ್ಲರೂ ಕೂಡ ವರಗಳು ಕೊಡೋದಕ್ಕೆ, ವರ ಕೊಡೋದಕ್ಕೆ ನೆಲೆಸಿದ್ದಾರೆ ಆ ತಾಯಿಯವರು. ಇಷ್ಟು ವಿಜೃಂಭಣೆ ನಡಿಬೇಕಾದ್ರೆ, ಇಷ್ಟು ಹೆಸರು ಬರಬೇಕಾದ್ರೆ ತಮ್ಮಗಳ ಒಂದು ಕಾಣಿಕೆ ಅಮೋಘವಾಗಿದೆ. ಪ್ರತಿಯೊಬ್ಬರೂ ಕೂಡ ಆ ತಾಯಿನ ಪ್ರಚಾರ ಮಾಡೋದ್ರಲ್ಲಿ ಮುಂದಿದ್ದೀರಿ ತಾವೆಲ್ಲ. ಪ್ರತಿ ವರ್ಷ ನಾವು ನೋಡ್ತಾ ಇರ್ತೀವಿ, ಮಾತಾಡ್ತಾ ಇರ್ತೀವಿ, ಇದೇ ಜನ ನಾವು ಸೇರ್ತಾ ಇದ್ದೀವಿ. ಮಾಧ್ಯಮದವ್ರು ಸ್ವಲ್ಪ ಚೇಂಜ್ ಆಗಿರ್ಬೋದು ಅಷ್ಟೇ, ಪತ್ರಕರ್ತರಂತೂ ಸೇಮ್ ಇರೋರೇ, ಮೊದಲಿಂದ ಇರೋರೇ ಅಷ್ಟೇ. ಮಾಧ್ಯಮದವರು ಕೂಡ ನಮ್ಗೆ ಭಾಳ ಸಹಕರಿಸಿದ್ದಾರೆ. ಈ ಹೊಸದಾದವರು ಕೂಡ ತಾವು ಸಹಕರಿಸ್ಬೇಕು. ಕಾರ್ಯಕ್ರಮ ಇದೆ, ಭಾಳ ಜನ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾರೆ, ಪಕ್ಕದಲ್ಲಿ ಇರೋದು. ಅಲ್ಲಿ ಅಲ್ಲಿ ಹೋಗೋದಕ್ಕೆ ಬದಲಾಗಿ ಇಲ್ಲೇ ಈಗ ಹೋಮ ಮಾಡ್ಕೊಂಡು ಮಾಡ್ತಾ ಇರೋ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ಎಲ್ಲರೂ ಬರ್ಬೋದು. ಯಾರೇ ಒಂದು ಪಾಯ ಹಾಕ್ಬೇಕಾದ್ರೂ, ಫೌಂಡೇಶನ್ ಹಾಕ್ಬೇಕಾದ್ರೂ ಕೂಡ ಅವ್ರು ನೆನೆಸ್ಕೊಂಡು, ಆ ತಾಯಿಯನ್ನು ನೆನೆಸ್ಕೊಂಡು ಮಾಡಿದ್ರೆ ಆದಷ್ಟು ಬೇಗ ಏನು ಚುಕ್ಕೆ ಬರದೇ ಆಗುತ್ತೆ. ಆ ಒಂದು ಕಾರ್ಯಕ್ರಮ ವಿಶೇಷ ಇದು. ಅದು ತಾವೆಲ್ಲರೂ ಕೂಡ ಇಲ್ಲಿರೋರು ಮತ್ತೆ ತಾವು ಪತ್ರಕರ್ತರು ಮತ್ತು ಮಾಧ್ಯಮದವರು ಭಾಳ ಪ್ರಚಾರ ಕೊಡಬೇಕು ಇದಕ್ಕೆ. ಈಗೇನು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈಗ ದಾಸೋಹ ಭವನವನ್ನು ಕಟ್ಟಬೇಕು ಅಂತ ಗಂಗಾಧರ್ ನಿರ್ಧಾರ ಮಾಡಿ ಕಟ್ತಾ ಇದ್ದಾರೆ. ಟ್ರಸ್ಟಿಂದ ಒಳ್ಳೆ ಕೆಲಸ ಆಗ್ತಾ ಇದೆ.
ಪಟ್ಟಣದ ಪಾರ್ಕ್ ರಸ್ತೆಯಲ್ಲಿರುವ ಸರ್ವಶಕ್ತಾತ್ಮಕ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಹನ್ನೆರಡನೇ ವಾರ್ಷಿಕೋತ್ಸವ ಅಂಗವಾಗಿ ಅಮ್ಮನವರಿಗೆ ವಾರಾಹಿ ಅಲಂಕಾರ ಮತ್ತು ವಾರಾಹಿ ಹೋಮ ಹವನಗಳು ನೆರವೇರಲಿದ್ದು, ಅದರ ಪ್ರಯುಕ್ತ ಶ್ರೀ ಚೌಡೇಶ್ವರಿ ದೇವಾಲಯ ಆವರಣದಲ್ಲಿ ನಡೆದ ದೇವಾಲಯ ಅಭಿವೃದ್ಧಿ ಸಮಿತಿ ವತಿಯಿಂದ ಪತ್ರಿಕಾಗೋಷ್ಠಿಯನ್ನ ಮಾತನಾಡಿದರು. ಇನ್ನು ಶ್ರೀ ಚೌಡೇಶ್ವರಿ ದೇವಾಲಯ ಅಭಿವೃದ್ಧಿ ಸಮಿತಿಯ ಸಂಚಾಲಕ ಪಿ ಗಂಗಾಧರಪ್ಪ ಮಾತನಾಡಿ, ಸ್ವಯಂ ಪ್ರೇರಿತರಾಗಿ ಭಕ್ತಾದಿಗಳು ಒಗ್ಗೂಡಿ ದೇವಿಗೆ ಹಲವಾರು ಸೇವೆಗಳನ್ನ ಮಾಡ್ತಾ ಇದ್ದಾರೆ. ತಾಯಿಯಲ್ಲಿ ಅವರ ಕಷ್ಟಗಳಿಗೆ ಸಂಕಲ್ಪ ಮಾಡಿ ಈಡೇರಿದ ನಂತರ ಹರಕೆಯ ರೂಪದಲ್ಲಿ ಅನಂತ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಶ್ರೀ ಚೌಡೇಶ್ವರಿ ಅಮ್ಮನವರ ಹನ್ನೆರಡನೇ ವಾರ್ಷಿಕೋತ್ಸವ ಮಹೋತ್ಸವದ ಅಂಗವಾಗಿ ಇದೇ ಏಪ್ರಿಲ್ ಇಪ್ಪತ್ತೊಂಬತ್ತು ಮತ್ತು ಮಂಗಳವಾರ ಏಪ್ರಿಲ್ ಮೂವತ್ತು ಬುಧವಾರ ಎರಡು ದಿನಗಳ ಕಾಲ ತಾಯಿಗೆ ಗಂಗಾ ಪೂಜೆ, ಮಹಾಸಂಕಲ್ಪ, ಮಹಾಭಿಷೇಕ, ಅಮ್ಮನವರಿಗೆ ಬೆಳ್ಳಿ ಪಾದಕ್ಕೆ ಸಮರ್ಪಣೆ, ಅಕ್ಷಯ ತೃತೀಯ ಮಹಾದಿನದಂದು ಅಮ್ಮನವರ ಪ್ರತಿಷ್ಠಾಪನೆ ದಿನವಾಗಿದ್ದು, ಭೂವ್ಯಾಜ್ಯಗಳ ನಿವಾರಣೆ ಹಾಗೂ ಲೋಕ ಕಲ್ಯಾಣಕ್ಕಾಗಿ ಅರಿಶಿನ ಕೊಂಬು, ಗೆಣಸು, ಕೆನೆ ಮೊಸರಿನಂತಹ ವಿಶೇಷ ದ್ರವ್ಯಗಳಿಂದ ವಾರಾಹಿ ಹೋಮವನ್ನ ನಡೆಸಲಾಗ್ತಾ ಇದ್ದು, ಅಂದು ತಾಯಿಗೆ ವಾರಾಹಿ ವಿಶೇಷ ಅಲಂಕಾರವನ್ನ ಮಾಡಲಿದ್ದೇವೆ. ನಂತರ ಶ್ರೀ ಚೌಡೇಶ್ವರಿ ದಾಸೋಹ ಭವನದಲ್ಲಿ ಅನ್ನ ಸಂತರ್ಪಣೆಯನ್ನ ಹಮ್ಮಿಕೊಳ್ಳಲಾಗಿದೆ. ಚಿನ್ನ ಲೇಪಿತ ಅಮ್ಮನವರು ಉತ್ಸಾಹ ಚಿನ್ನ ಲೇಪಿತ ಅಮ್ಮನವರ ಉತ್ಸವ ಮೂರ್ತಿಯನ್ನ ಪ್ರತಿ ವರ್ಷದಂತೆ ಮಹಿಳೆಯರಿಂದ ಮೆರವಣಿಗೆ ಮಾಡಲಾಗ್ತದೆ. ಹಾಗಾಗಿ ಸಮಸ್ತ ಭಕ್ತಾದಿಗಳಿಗೆ ಆದರದ ಸ್ವಾಗತವನ್ನ ಬಯಸುತ್ತಿದ್ದೇನೆ. ಹೋಮದಲ್ಲಿ ಭಕ್ತಾದಿಗಳು ಭಾಗಿಯಾಗಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ತಿಳಿಸಿದ್ದಾರೆ.
ಸ್ವಾಗತವನ್ನು ಕೋರ್ತಾ ಅವರು ಕೂಡ ಅವರು ಬಂದಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಹೊಸದಾಗಿ ನಮ್ಮ ಅರ್ಚಕರು ಬಂದಿದ್ದಾರೆ, ಮಂಜುನಾಥ ಶಾಸ್ತ್ರಿಗಳು ಅಂತ. ಇವ್ರನ್ನ ಒಂದು ಒಂದು ಹದಿನೈದು ದಿವಸದಿಂದ ಬರ್ತಾ ಇದ್ದಾರೆ ನಮ್ಮ ದೇವಸ್ಥಾನಕ್ಕೆ, ಹೊಸದಾಗಿ ಬಂದಿದ್ದಾರೆ. ಅವರು ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡ್ತಾರೆ. ಅವ್ರಿಗೂ ಸಹ ಹೃತ್ಪೂರ್ವಕವಾದ ಸ್ವಾಗತವನ್ನು. ಎಲ್ಲ ಭಕ್ತರು ನಮ್ಮ ಮಹಿಳೆಯರು ಯಜಮಾನರು ಬಂದಿದ್ದಾರೆ.
ನಿಮಗೆ ಗೊತ್ತದೆ ಇದೆಲ್ಲ.
ಈಗ ಸರ್ವಶಕ್ತ್ಯಾತ್ಮಕ ಚೌಡೇಶ್ವರಿ ಆ ದೇವಾಲಯ ಒಂಥರ ಎಲ್ಲರಿಗೂ ಕೂಡ ಈಗ ಇಡೀ ದೇವನಹಳ್ಳಿ ಎಲ್ಲರ ಕಡೆನೂ ಪ್ರಸಿದ್ಧಿಯಾಗಿದೆ.
ಆ, ಒಂದಲ್ಲ ಒಂದು ಕಾರ್ಯಕ್ರಮಗಳು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದ್ದಾವೆ. ವಾರ್ಷಿಕೋತ್ಸವ ಇರ್ಬೋದು, ನವರಾತ್ರಿಗಳಿರ್ಬೋದು, ಆಷಾಢ ಮಾಸ ಇರ್ಬೋದು, ಕಾರ್ತಿಕ್ ಮಾಸ ಇರ್ಬೋದು, ಆಮೇಲೆ ಶ್ರಾವಣ ಮಾಸ ಇರ್ಬೋದು. ಈ ರೀತಿ ಎಲ್ಲ ಹಬ್ಬ ಹರಿದಿನಗಳಲ್ಲಿ ವಿಶೇಷವಾದ ಕಾರ್ಯಕ್ರಮಗಳನ್ನ ಎಲ್ಲವೂ ಕೂಡ ಭಕ್ತಾದಿಗಳ ನೆರವಿನಿಂದ, ಏನು ಎಲ್ಲ ಭಕ್ತಾದಿಗಳು ಎಲ್ಲ ಸ್ವಯಂ ಪ್ರೇರಿತವಾಗಿ ಬಂದು ಒಂದಲ್ಲ ಒಂದು ಸೇವೆಯನ್ನ ಮಾಡಿಸ್ತಾ ಇರೋದ್ರಿಂದ ಇಷ್ಟು ಚೆನ್ನಾಗಿ ಎಲ್ಲ ನಡ್ಕೊಂಡು ಬರ್ತಾ ಇದೆ. ಆ, ಹಾಗೇನೆ ವಾರ್ಷಿಕೋತ್ಸವ ಅಂತಕ್ಕಂಥದ್ದು ಆ, ಪ್ರತಿ ವರ್ಷನೂ ಕೂಡ ನಾವು ಆ, ಮಾಡ್ಕೊಂಡು ಬರ್ತಾ ಇದ್ದೇವೆ. ಈ ವರ್ಷ ಎರಡು ದಿನಗಳ ಕಾಲ ಪೂಜೆ ಎಲ್ಲ ಇರುತ್ತೆ. ಬ ಮಂಗಳವಾರ ಮತ್ತೆ ಬುಧವಾರ ಎರಡು ದಿನಗಳ ಕಾಲ ಕಾರ್ಯಕ್ರಮ. ಮಂಗಳವಾರ ಬೆಳಿಗ್ಗೆ ಎಂಟು ಗಂಟೆಗೆ ಮಹಾಭಿಷೇಕದಿಂದ ಪ್ರಾರಂಭ ಆಗುತ್ತೆ. ಹಾಗೆ ನಮ್ಮ ಕೋಡಿಬೆಂಚನಹಳ್ಳಿ ವಾ ಇವರು ಉಮೇಶ್ ಅಣ್ಣವರು ಮತ್ತೆ ರಮೇಶ್ ಅಣ್ಣವರು ಒಂದು ಬೆಳ್ಳಿ ಪಾದುಕೆಯನ್ನ ಮಾಡಿಸಿದ್ದಾರೆ. ಅದು ಕೂಡ ಅವತ್ತು ಮಂಗಳವಾರ ಬೆಳಿಗ್ಗೆ ಸಮರ್ಪಣೆ ಮಾಡ್ತಾರೆ. ಅದು ಒಂದು ಸಮರ್ಪಣೆ ಕಾರ್ಯಕ್ರಮ ಇದೆ. ಬೆಳ್ಳಿ ಪಾದುಕೆ ಅಮ್ಮನ್ಗೆ ಸಮರ್ಪಣೆ ಈ ಬಾರಿ ಒಂದು ವಿಶೇಷ. ಅದಾದ್ಮೇಲೆ ಸಂಜೆ ಒಂದು ಅಲಂಕಾರ ಇರುತ್ತೆ ಅಮ್ಮನ್ಗೆ. ಅಮ್ಮ ಆದ್ಮೇಲೆ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ, ಇಲ್ಲೇ ಲೋಕಲ್ ಅಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳು ವೇಷಭೂಷಣ ಸ್ಪರ್ಧೆ, ಹಾಗೆ ಮಕ್ಕಳಿಂದನೇ ಒಂದು ಹಲವಾರು ಕಾರ್ಯಕ್ರಮಗಳು ಸಂಜೆ ಇರ್ತವೆ ಕೂಡ ಆ, ಇರುತ್ತೆ. ದೀಪಾರಾಧನೆ, ಪುಣ್ಯವಾಚನ, ಮತ್ತೆ ವಾಸುಕಿ ಪೂಜೆ ಅಂತ, ಆ, ಮಂಡಲಾರಾಧನೆ, ಇವೆಲ್ಲವನ್ನು ಕೂಡ ನಾರ್ತ್ ಕಡೆ ಸ್ವಲ್ಪ ಜಾಸ್ತಿ ಮಾಡ್ತಾರೆ ಅಂತ ಹೇಳಿ ಆ, ಈ ಕಡೆ ಎಲ್ಲೂ ಮಾಡಿಲ್ಲ. ನಾವು ಅದನ್ನ ಮಾಡ್ತೇವೆ, ಎಲ್ಲರಿಗೂ ಅನುಕೂಲ ಆಗ್ತದೆ. ಮತ್ತೆ ಯಾವುದೇ ಒಂದು ಭೂ ವ್ಯಾಜ್ಯಗಳು, ಮತ್ತೆ ಏನಾದ್ರು ಒಂದು ನಿವೇಶನಗಳು ಮನೆ ಕಟ್ಟಕ್ಕೆ ನಿಂತೋಗಿರುವಂಥವು, ಆ ಥರದ್ದು ಏನಾದ್ರು ಒಂದು ಆ, ಸಮಸ್ಯೆಗಳು, ಏನಾದ್ರು ಭೂಮಿಗೆ ಸಂಬಂಧಿಸಿರ್ತಕ್ಕಂಥ ಯಾವುದೇ ಸಮಸ್ಯೆಗಳು ಇದ್ರೆ ಅವರು ಬಂದು ಒಂದು ಸಂಕಲ್ಪ ಮಾಡಿಕೊಂಡ್ರೆ ನಿವಾರಣೆ ಆಗುತ್ತೆ, ಆ ಥರ ಆದ್ರೆ ಒಳ್ಳೇದಾಗುತ್ತೆ ಅಂತ ಹೇಳಿ ಅವರು ಹೇಳಿದ್ರು. ಸೊ ಈ ಕಡೆ ಬಹುತೇಕ ದೇವನಹಳ್ಳಿ ಅಂದ್ರೆ ಇವಾಗ ನಿಮ್ಗೆಲ್ಲ ಗೊತ್ತು, ಎಲ್ಲ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗಿರೋದ್ರಿಂದ ಹಲವಾರು ಆ, ಭೂ ಸಮಸ್ಯೆಗಳು ಇದ್ದೇ ಇರ್ತವೆ. ಎಲ್ಲರೂ ಬಂದು ಸಂಕಲ್ಪ ಮಾಡ್ಕೊಳ್ಳಿ, ಎಲ್ಲರಿಗೂ ದೇವಿ ಅನುಗ್ರಹ ಮಾಡ್ಲಿ ಅನ್ನೋ ದೃಷ್ಟಿಯಿಂದ ಆಯ್ತು ಅಂತ ಹೇಳಿದ್ವಿ. ಅವರು ಒಂದು ವರಾಹಿ ಹೋಮವನ್ನ ಮಾಡ್ತಾರೆ. ಆ ವರಾಹಿ ಹೋಮದ ವಿಶೇಷತೆ ಅಂದ್ರೆ ಅದಕ್ಕೆ ಅರಿಶಿನ ಕೊಂಬು ಮತ್ತೆ ಗೆಣಸು, ಅದನ್ನ ಬೇರೆ ಕಡೆ ಎಲ್ಲ ಈ ಪರಮಾನ್ನ ಅವೆಲ್ಲನೂ ನಾವು ಹೋಮಕ್ಕೆ ಕೊಡ್ತಾರೆ. ಇದಕ್ಕೆ ಅರಿಶಿನ ಕೊಂಬು ಮತ್ತೆ ಗೆಣಸನ್ನ ವಿಶೇಷವಾಗಿ ಆ ಹೋಮಕ್ಕೆ ಕೊಡ್ತಾರೆ. ಮತ್ತೆ ಮೊಸರನ್ನ, ಕೆನೆ ಮೊಸರನ್ನ, ಅದನ್ನ ಒಂದು ಆ, ಅಮ್ಮನ್ಗೆ ಸುಮಾರು ಒಂದ್ ಎರಡು ಗಂಟೆ ಮೂರು ಗಂಟೆ ಕಾಲ ಆ, ನಿರಂತರವಾದ ಹೋಮ ಆಗುತ್ತೆ. ಆ ಹೋಮ ಬಹಳ ವಿಶೇಷವಾಗಿರುತ್ತೆ. ದಯವಿಟ್ಟು ಎಲ್ಲರೂ ಸಹ ಬರಬೇಕು. ಈ ಊರಿಂದ ಅಲ್ಲ, ಬೇರೆ ಊರುಗಳಿಂದನೂ ಬಂದು ಎಲ್ಲ ಆ, ಇದನ್ನ ಆ, ಕಾರ್ಯಕ್ರಮನ ಮಾಡಬೇಕು. ಮತ್ತೆ ಚಿನ್ನಲೇಖಿತ ಉತ್ಸವ ಮೂರ್ತಿ ಏನಿದೆ, ಇದನ್ನ ಎಲ್ಲ ಹೆಣ್ಮಕ್ಳೇನೆ.
ಸುದ್ದಿಗೋಷ್ಠಿಯಲ್ಲಿ ಶ್ರೀ ಚೌಡೇಶ್ವರಿ ದೇವಾಲಯ ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ಎಸ್ಆರ್ ಮುನಿರಾಜುರವರು ಮಾತನಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಶ್ರೀ ಚೌಡೇಶ್ವರಿ ದೇವಾಲಯ ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ಶ್ರೀರಾಮಯ್ಯ, ಎಸ್ಆರ್ ಮುನಿರಾಜು, ಹನುಮಂತಪ್ಪ, ರಾಜಣ್ಣ, ಗೋಪಿ, ಜೈರಾಮ್, ತೇಜು ಮುನಿಸ್ವಾಮಿ, ರಂಗನಾಥ್, ಹೇಮಂತ್, ಮಂಜುನಾಥ್ ಸೇರಿದಂತೆ ಪ್ರಧಾನ ಅರ್ಚಕರು ಮತ್ತಿತರರು ಹಾಜರಿದ್ದರು.
ನನ್ನ ಧನ್ಯವಾದಗಳು. ಈ ಏನು ಚೌಡೇಶ್ವರಿ ದೇವರು ಈ ಎಲ್ಲರಿಗೂ ಎಷ್ಟು ಚೆನ್ನಾಗಿ ಹತ್ರವಾರ ಆಗ್ತಾರೆ ಅಂತಂದರೆ ಅದರಲ್ಲಿ ನಮ್ಮದೇ ಒಂದು ನಿದರ್ಶನ. ನಮ್ಮ ನಮಗೂ ಮತ್ತು ಚಾಮಂಗಪ್ಪನವ್ರಿಗೆ ಸುಮಾರು ಒಂದು ನಲವತ್ತು ವರ್ಷದಿಂದ ನನಗೂ ಅವ್ರಿಗೂ ವ್ಯಾಜ್ಯ ಇತ್ತು. ಆ ವ್ಯಾಜ್ಯನ ಈ ಚೌಡೇಶ್ವರಿ ದೇವ್ರಿ ದೇವರು ನಮ್ಮ ಗಂಗಾಧರ್ ಅವ್ರ ಮುಖಾಂತರ, ನಮ್ಮ ನಾಗರಾಜ್ ಅವ್ರ ಮುಖಾಂತರ ಮತ್ತು ನಮ್ಮ ಟ್ರಸ್ಟ್ ಎಲ್ಲರ ಮುಖಾಂತರ ನಾನು ಆ ಚಾಮಂಗನಪ್ಪನವ್ರು ನಮ್ಮನ್ನು ಒಂದು ಮಾಡಿ ಆ ಏನು ಆ ಜಾಗನ ದೇವಸ್ಥಾನಕ್ಕೆ ಸೇರಿಸ್ಕೊಳೋದಕ್ಕೆ ಇದು ಮಾಡಿದ್ದಾರೆ. ನಮ್ಮ ಎಸ್ ಆರ್ ಕುಟುಂಬದವ್ರು ಎಲ್ಲರೂ ಸೇರಿ ಅದನ್ನು ಕೊಡೋದಕ್ಕೆಲ್ಲರೂ ಒಪ್ಕೊಂಡಿದ್ದಾರೆ. ಅದೇ ರೀತಿ ಚಾಮಂಗ ಅದೇ ರೀತಿ ಚಾಮ ಚಾಮಂಗಪ್ಪನವರು ದೊಡ್ಡ ಮನ್ಸು ಮಾಡಿ ಅವರೂ ಕೊಡೋದಕ್ಕೆ ಒಪ್ಕೊಳೋದ್ರಿಂದ ನಮ್ಮಿಬ್ಬರ ಸಹಮತದಲ್ಲಿ ಒಂದು ಏನು ಒಂದು ಆ ಒಂದು ಕಾರ್ಯಕ್ರಮನ, ನಮ್ಮ ದಾಸೋಹ ಕಾರ್ಯಕ್ರಮನ ನಮ್ಮ ಗಂಗಾಧರ್ ಅವರು ಮುಂದೆ ನಿಂತು ನಡೆಸ್ಕೊಡ್ತಾರೆ. ಅವರು ಎಲ್ಲ ಎಲ್ಲ ವಿಚಾರದಲ್ಲೂ ಮುಂದೆ ನಿಂತ್ಕೊತಾರೆ ಗಂಗಾಧರ್ ಅವ್ರಿಗೆ. ಈ ಚೌಡೇಶ್ವರಿ ದೇವಸ್ಥಾನ ಇವತ್ತು ಇಷ್ಟೊಂದು ಎಲ್ಲರಿಗೂ ಚಿರಪರಿಚಿತ ಆಗಬೇಕು, ಎಲ್ಲರಿಗೂ ಪರಿಚಯ ಆಗಬೇಕು, ಎಲ್ಲರಿಗೂ ಗೊತ್ತಾಗಬೇಕು ಅಂತಂದರೆ ನಮ್ಮ ಗಂಗಾಧರ್ ಅವರೇ ಮೂಲ ಕಾರಣ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಏನು ಈ ನಮ್ಮ ಚೌಡೇಶ್ವರಿ ದೇವಸ್ಥಾನ ದೇವ್ರದ್ದು ಒಂದು ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಕಾರ್ಯಕ್ರಮನ ನಮ್ಮ ದೇವನಹಳ್ಳಿ ತಾಲೂಕು ಪೂರ್ತಿ ಪ್ರಚಾರ ಮಾಡೋದರಲ್ಲಿ ನಮ್ಮ ಗಂಗಾಧರ್ ಅವರು ವಿಶೇಷವಾದ ಕಾಳಜಿ ವಹಿಸ್ತಾರೆ. ಅದೇ ರೀತಿ ನಮ್ಮ ಎಲ್ಲ ಟ್ರಸ್ಟ್ನ ಎಲ್ಲರೂ ವಿಶೇಷವಾದ ಕಾಳಜಿ ವಹಿಸ್ತಾರೆ. ಬೆಂಗಳೂರಿನಲ್ಲೂ ಅಷ್ಟೇ, ನಮ್ಮ ಸಮಾಜದ ಎಲ್ಲ ಏನು ಕಬ್ಬನ್ಪೇಟೆನಲ್ಲಿದ್ದಾರೆ, ಬೇರೆ ಬೇರೆ ಜಾಗದಲ್ಲಿ ಎಲ್ಲರೂ ಇದ್ದಾರೆ, ಅಲ್ಲಿಗೆಲ್ಲರಿಗೂ ಪ್ರಚಾರ ಮಾಡೋದಕ್ಕೆ ವಿಶೇಷವಾದ ಕಾಳಜಿ ವಹಿಸ್ತಾರೆ ನಮ್ಮ ಗಂಗಾಧರ್ ಅವರು. ಈ ಇದೇ ಈ ಸಂದರ್ಭದಲ್ಲಿ ಅವರಿಗೆ ಒಂದು ಧನ್ಯವಾದ ತಿಳಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
News Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.